मोग तुजो कितलो आशिल्लो.
Happy Father's Day ಅಪ್ಪ.
Happy Father's Day ಅಪ್ಪ.
आतां आमी गायता मोग तुजो कितलो आशिल्लो फ्रॉम सिंगर प्रिया. मोग तुजो कितलो आशिल्लो तितलो ना मोग ना म्हाका. मोग तुजो कितलो आशिल्लो तितलो लागूंक ना म्हाका. परतून हांव जल्मोन येतलो मोगान आपोवन तुका. ಇವಾಗ ನಮ್ಮ ಇಬ್ಬರು ಸಿಂಗರ್ ಇದ್ದಾರೆ.
ರಾಯ್ ರಾಯ್.
ಇಲ್ಲ ರಾಯ್, ಇವಾಗ ನಮ್ದಿಬ್ಬರು ಸಿಂಗರ್ ಲೆವಿ ಹಾಗೂ ರಾಯ್ ಇವತ್ತು ನಿಮಗೋಸ್ಕರ ಎಂಟರ್ಟೈನ್ ಮಾಡಲಿದ್ದಾರೆ. ಇಲ್ಲಿ ಪಬ್ಲಿಕ್ ಎಲ್ಲ ಇಲ್ಲಿ ಕೂತ್ಕೊಂಡಿದೆ.
ಆಡಿಯನ್ಸ್.
ಆಡಿಯನ್ಸ್ ನಮ್ಮದು
ಚಪ್ಪಾಳೆ ಚಪ್ಪಾಳೆ.
ಒಂದು ಆಡಿಯನ್ಸ್ ಕಿಟಕಿ ಓಪನ್ ಇದ್ದದ್ದು ನೋಡಿ ಸೊಳ್ಳೆ ಉಂಟಾ ಅಂತ ಹುಡುಕ್ತಾ ಇದ್ದಾರೆ.
ಅವರಿಗೂ ಕೂಡ ಚಪ್ಪಾಳೆ.
ಎಲ್ಲರಿಗೆ ಚಪ್ಪಾಳೆ ತಟ್ಟಿರಿ.
ಚಪ್ಪಾಳೆ.
ಹಾಂ, ಸಾಂಗ್ರೆ ಆಯ್ ಬರ್ನಾಕಿ. ಓಕೆ, ನಾವಿವಾಗ ಎಂಪೈರ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ನೈಟಿಗೆ ಏನೆಲ್ಲ ಬೇಕು ನೋಡಿ, ಅದನ್ನು ತಗೊಂಡು ಹೋಗೋಣ ಅಂತೇಳಿ. ಹಾಗೆ ಅಮ್ಮನಿಗೆ ಜೋರು ಹಸಿವಾಗ್ತಾ ಇತ್ತಂತೆ. ಅಲ್ಲಿ ಆರ್ಡ್ರ್ ಮಾಡಿ ಬಂದಿದ್ದೀವಿ ಅಷ್ಟೇ, ಸ್ವಲ್ಪ ಟೈಮ್ ತಾಗುತ್ತೆ ಅಂತ ಹೇಳಿದರು, ಒಂದು 20 ಮಿನಿಟ್ಸ್. ಹಾಗೆ ಅಮ್ಮ ಅಂದರೆ ಬೆಳಗ್ಗೆಯಿಂದ ಏನು ಕೂಡ ತಿಂದಿರಲಿಲ್ಲ ಅಲ್ವಾ, ವಾಂತಿ ಎಲ್ಲ ಇತ್ತು ಅವರಿಗೆ. ಹಾಗಾಗಿ ಹೇಗೆ
ಇಲ್ಲ, ಅಜ್ಜನಿಗೆ ಜೋರು ಹಸಿವಾಗಿತ್ತು, ಅದಕ್ಕೆ ಕಸಿನೋದಿಂದ ಕಬಾಬನ್ನು ತಕೊಂಡು ಬಂದಿದ್ದು.
500 ರೂಪಾಯಿ ಹಾಕಿ ಕಬಾಬ್ ಸಿಕ್ಕಿತ್ತು ನಮಗೆ. ಮತ್ತೆ ಅವ್ರು 200 ನಮಗೆ ಕೊಟ್ಟರು.
200 ಲಾಭ. ಟನ್ ಟನ್ ಟನ್. ಬಿಸಿ ಬಿಸಿಯಾದ ಪರಂಪರಾದ ಕಾದಂಬರಂ.
300 ರುಪೀಸ್ ಇದಕ್ಕೆ.
ಅಬ್ಬೋ,
300.
ಬಿಸಿ ಬಿಸಿ ಉಂಟು. ಯಾವುದು ಬೇಕು ತೆಗೀರಿ.
ತಕೊಳ್ಳಿ ಅಮ್ಮ. ಈಗ ಏನು ಹೇಳಬೇಡಿ, ಸುಮ್ಮನೆ ತಗೊಳ್ಳಿ.
ಹೆಂಗೆ ಉಂಟು?
ಉಪ್ಪೆಲ್ಲ ಕರೆಕ್ಟ್ ಉಂಟು, ಮಸಾಲೆ ಕೂಡ ಕರೆಕ್ಟ್ ಉಂಟು.
ಉಪ್ಪು ಬೆಲ್ಲ.
ಅಂಚೆ ಪ್ಯಾಕಿಂಗ್ ಪೂರ ಕಾಸ್ಟ್ 100 ರೂಪಾಯಿ ಪ್ಯಾಕಿಂಗ್.
ಉಪ್ಪೆಲ್ಲ. ಚಿಕನ್ ಕೂಡ ಬೈದಿದೆ,
ಬೈದಿದೆ. ಅದು ಯಾಕೆ ನಿಂಗೆ ಬೈದಿದ್ದು?
ಕುಕ್ ಆಗಿದೆ.
ಕುಕ್ ಆಯ್ತಾ? ಶೆಫ್ ಆಗಿಲ್ಲ.
ಮಸಾಲೆ ಕೂಡ ಕರೆಕ್ಟ್ ಉಂಟು. Okay okay. ಅವರ ಕೈ ನೋಡಿ ಹೇಗಿದೆ. ಡೌಟ್ ಲೈಟ್ ಸೆನ್ಸರ್ ಇತ್ತ.
ಹೌದಾ?
ಹಾಂ, ಅದು ಯಾವ ಕೂಡ ಬರುವಾಗ ಇದು ಆನ್ ಆಯಿತು, ಈಗ ಆಫ್ ಇತ್ತು.
ಶೇ. ಹಾಂ,
ಅಲ್ಲೇ ಸ್ಟೆಪ್ ಇಡುವಾಗ ಇನ್ನೊಮ್ಮೆ ಆನ್ ಆಯಿತು.
ಅದು ಸೆನ್ಸರ್ ಲೈಟ್ ಅದು. ಹ್ಞೂ,
ಆಯ್ತು ಆಯ್ತು ಆಯ್ತು, ಬಾ.
ಆಯ್ತಪ್ಪ, ಹುಷಾರು ನೀನು. ಇವಾಗ ಇಲ್ಲಿಂದ ನಾವು ಏನೆಲ್ಲ ತೊಗೊಂಡು ಬಂದ್ವಿ ಎಂಪೈರ್ ರೆಸ್ಟೋರೆಂಟಿಂದ?
ಕೊಡು, ಚಾರ್ಜರ್ ಕೊಡು ಒಮ್ಮೆ ಫಸ್ಟಿಗೆ.
ಸುಮಾರು ಐಟಮ್ಸ್ ತೊಗೊಂಡು ಬಂದಿದ್ದೀವಿ.
ಹ್ಞೂ,
ಈಗ ಊಟ ಮಾಡೋದು, ಹಸಿವಾಗಿದೆ ಎಲ್ಲರಿಗೂ ಕೂಡ.
ಇನ್ನು ನಾಳೆ ಸಿಗುವ.
ನಾಳೆ ಸಿಗುತ್ತೆ. ನಾಳೆಂತ ಈಗ ಊಟ ಮಾಡುವಾಗ ಸಿಗ್ಲಿಕ್ಕಿಲ್ವಾ?
ಊಟ ಮಾಡಿ ಸಿಗ್ಲಿಕ್ಕೆ ಉಂಟಾ?
ಮತ್ತು ಇಲ್ಲಿ ನೋಡಿ ಗಿಡ, ಎಂಥ ಗಾಳಿ ನೋಡಿ, ಗಿಡ ನೋಡಿ. ಓಕೆ, ಇವಾಗ ನಾವು ಊಟಕ್ಕೆ ರೆಡಿ ಆಗೋದು. ಇಲ್ಲಿ ಚಿಕನ್ ಕಬಾಬ್ ಹಾಗೂ ಪಾಪ್ಕಾರ್ನ್ ಕ್ವಾಂಟಿಟಿ ಚೆನ್ನಾಗಿದೆ, ನೋಡ್ಬೋದು, ಸುಮಾರಿದೆ. ಇವಾಗ ಇಷ್ಟು ತಿನ್ನೋದು ಯಾರಂತ ಆಗಿದೆ ನಮಗೆ. ಓಕೆ, ಮತ್ತು ಅಮ್ಮನಿಗೆ ಮಟನ್ ಎರಡು ಬಗೆಯದ್ದು, ಹಾಗೂ ನಾನ್ ಮಕ್ಕಳಿಗೆ ನೋಡಿ ನಾನ್, ಹಾಗೂ ಇದು ದಾಲ್, ಇದು ಚಿಕನ್, ಇದು ಕೂಡ ಚಿಕನ್ ಚಿಲ್ಲಿ, ಮತ್ತು ಗೀ ರೈಸ್ ಹಾಗೂ ಜೀರಾ ರೈಸ್. ಯಾಕೆಂದರೆ ಅಲ್ಲಿ ಪ್ಲೇನ್ ರೈಸ್ ಎಲ್ಲ ಇಲ್ಲ, ಹಾಗೆ ಅದನ್ನು ತಗೊಂಡು ಬಂದ್ವಿ. ಊಟ ಮಾಡೋಲ್ವಾ ಅಮ್ಮ? ಬನ್ನಿ, ಅಮ್ಮ ಇಲ್ಲಿ ಕೂತ್ಕೊಂಡಿದ್ದಾರೆ. ಜೆನ್ನಿ,
ಜನ್ನಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾನು ಇದೇ ಫೇಸ್ ವಾಶ್ ಮಾಡೋದು, ನಿಮಗೆ ಗೊತ್ತಿರುವ ಹಾಗೆ.
ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಉಂಟು. ನಿನ್ನೆ ಬಂದು ಫುಲ್ಲು ಟಯರ್ಡ್ ಆಗಿತ್ತು, ಇವಾಗ ಫೇಸ್ ವಾಶ್ ಮಾಡಿ ತುಂಬ ಕೂಲ್ ಫೀಲ್ ಆಗ್ತಾ ಉಂಟು, ಒಂಥರ ರಿಫ್ರೆಶ್ ಆಗ್ತಾ ಉಂಟು ಮೈಂಡ್. ಓಕೆ, ಇವಾಗ ನಮಗೆ ಬ್ರೇಕ್ಫಾಸ್ಟಿಗೆ ಹೊರಗಡೆ ಹೋಗ್ಲಿಕ್ಕುಂಟು. ಹಾಗೆ ನಾನು ಸನ್ಸ್ಕ್ರೀನ್ ಹಾಗೂ ಮಾಯಿಶ್ಚರೈಸರ್ ಎರಡು ಕೂಡ ಹಾಕ್ತೀನಿ. ಇದು ಕೂಡ ನಾನು ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡೋದು, ಯಾಕಂದರೆ ಇದು ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದು. ಹಾಗೂ ನಾನು ಮನೆಯಲ್ಲಿದ್ದರೂ ಹೊರಗಡೆ ಇದ್ದರು ಎಲ್ಲಿ ಇದ್ದರೂ ಸನ್ಸ್ಕ್ರೀನ್ ಒಂದು ಯೂಸ್ ಮಾಡ್ತೀನಿ. ಇವಾಗ ನಾರ್ಮಲ್ ಆಗಿ ಹೊರಗಡೆ ಹೋಗ್ಲಿಕ್ಕುಂಟು. Mysuru ಲ್ಲಿದ್ದೀನಿ, ಆದರೆ ಜಾಸ್ತಿ ಬಿಸಿಲು ಇರಲ್ಲ ಇಲ್ಲಿ, ಆದರೂ ನಾನು ಸನ್ಸ್ಕ್ರೀನ್ ಹಾಕ್ತೀನಿ. ಆಮೇಲೆ ನೆಕ್ಸ್ಟ್ ಏನು ಗೊತ್ತುಂಟ, ನಾವು ನಮ್ಮ ಮುಖಕ್ಕೆ ಮಾಯಿಶ್ಚರೈಸರನ್ನು ಹಾಕಬೇಕು. ಕೆಲವರು ಏನು ಎಣಿಸ್ತಾರೆ ಗೊತ್ತುಂಟಾ, ಚಳಿಗಾಲ ಅಂತ ಟೈಮಲ್ಲೆಲ್ಲ ಸ್ವಲ್ಪ ಡ್ರೈ ಆಗೋದು, ಆ ಟೈಮಲ್ಲಿ ನಾವು ಹಾಕಬೇಕು. ಅಥವಾ ಕೆಲವರು ವೇಟ್ ಮಾಡ್ತಾರೆ ಯಾವ ಟೈಮಲ್ಲಿ ನಮ್ಮ ಸ್ಕಿನ್ ಡ್ರೈ ಆಗುತ್ತೆ ಆಮೇಲೆ ಹಾಕೋಣ ಅಂತೇಳಿ. ಹಾಗೆಲ್ಲ ನಾವು ನಮ್ಮ ಸ್ಕಿನ್ನನ್ನು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಯಾವಾಗಲೂ ನಾವು ಮಾಯಿಶ್ಚರೈಸರನ್ನು ಹಾಕ್ತಾ ಇರಬೇಕು. ಆವಾಗ ಸ್ಕಿನ್ ಯಾವಾಗಲೂ ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ. ಹಾಗೂ ಕೇವಲ ಮುಖಕ್ಕೆ ಮಾತ್ರ ಅಲ್ಲ, ಕೆಲವು ಮಿಸ್ಟೇಕ್ಸ್ ಉಂಟು. ಕೆಲವರು ಏನೆನಿಸ್ತಾರೆ ಗೊತ್ತುಂಟಾ, ಮುಖಕ್ಕೆ ಮಾತ್ರ ಇದು ಹಾಕೋದು, ಮಾಯಿಶ್ಚರ್ ಮಾಡಿದ್ರೆ ಸಾಕು ಅಂತೇಳಿ. ಕುತ್ತಿಗೆಗೆ ಎಲ್ಲ ಯಾರು ಮಾಡ್ತಾರೆ, ಮತ್ತೆ ಕುತ್ತಿಗೆ ಕೂಡ ಡ್ರೈ ಆಗುತ್ತೆ. ಹಾಗೆ ಇವತ್ತು ನಾನು ಕೆಲವು ನೀವು ಮಾಡುವಂಥ ಮಿಸ್ಟೇಕ್ಸ್ ನಿಮಗೆ ತೋರಿಸ್ತೀನಿ. ಫಸ್ಟ್ ಇದೆ, ನಾವು ಕುತ್ತಿಗೆಯನ್ನು ಮಾಯಿಶ್ಚರೈಸಿಂಗ್ ಮಾಡಲ್ಲ, ಹಾಗೇನೆ ಬಿಡ್ತೀವಿ ಒಂದು. ಇನ್ನೊಂದು ನಾನು ಆವಾಗಲೇ ಹೇಳಿದ್ದು ನೋಡಿ, ಸೆಕೆಂಡ್ ಇದ್ದು ಡ್ರೈ ಆಗೋದಕ್ಕಿಂತ ಮೊದಲೇ ನಾವು ಮಾಯಿಶ್ಚರೈಸಿಂಗ್ ಮಾಡಬೇಕು. ಹಾಗೂ ನೆಕ್ಸ್ಟ್ ಮೇನ್ ಆಗಿ ಸನ್ಸ್ಕ್ರೀನ್ ಉಂಟಲ್ಲ, ಅದೊಂದು ಆಪ್ಷನ್ ಅಲ್ಲ, ಅದನ್ನ ನಾವು ಯಾವಾಗ್ಲೂ ಹಾಕ್ಬೇಕು. ಹಾಗೂ ಇನ್ನೊಂದು, ಕೆಲವರು ಮೇಕಪ್ ಹಾಕಿನೇ ಹಾಗೆ ಮಲಗುದುಂಟು. ಅದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಆಮೇಲೆ ನಾವು ಮಲಗಬೇಕು. ಯಾಕೆಂದ್ರೆ ಮೇಕಪ್ ಅಲ್ಲಿ ನಾವು ಮಾಡುವಾಗ ಕೆಮಿಕಲ್ಸ್ ಎಲ್ಲ ನಮ್ಮ ಸ್ಕಿನ್ನಿಗೆ ಬೇಗ ಹಾರ್ಶ್ ಮಾಡುತ್ತೆ. ಅದನ್ನ ನಾವು ಹಾಗೇನೆ ಬಿಡಬಾರ್ದು, ಚೆನ್ನಾಗಿ ಕ್ಲೀನ್ ಮಾಡಿ ಮಲಗಬೇಕು. ಹಾಗೂ ಫಿಫ್ತ್, ನಾವು ರಾಂಗ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದಂದ್ರೆ ಎಲ್ಲೇ ಸಿಕ್ತು ಏನ್ ಸಿಕ್ತು ಅದನ್ನು ನಮ್ಮ ಸ್ಕಿನ್ನಿಗೆ ಹಾಕುದಲ್ಲ. ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ, ಹಾಗಾಗಿ ಅವರವರ ಸ್ಕಿನ್ನಿಗೆ ಯಾವ ರೀತಿ ಸೂಟ್ ಆಗುತ್ತೆ ಅಂತ ಪ್ರಾಡಕ್ಟ್ಸ್ ಅನ್ನು ನಾವು ಹಾಕಬೇಕು. ಇವಾಗ ನಮ್ಮ ಮುಖ ಪಿಂಪಲ್ಸ್ ಎಲ್ಲ ಆಗಿದೆ ಅಥವಾ ಡಾರ್ಕ್ ಸ್ಪಾಟ್ಸು, ಆಕ್ನೆ ಪ್ರಾಬ್ಲಮ್ಸ್ ಎಲ್ಲ ಇದೆ ಆದ್ರೆ ಅಂಥದಕ್ಕೆ ಅಂಥದ್ದೇ ಪ್ರಾಡಕ್ಟ್ ನಾವು ಹಾಕ್ಬೇಕಾಗತ್ತೆ. ಇನ್ನೊಂದೇನು ಗೊತ್ತುಂಟ, ಕೆಲವರು ಮುಖಕ್ಕೆ ಏನಾದ್ರೂ ಆದ್ರೆ ಸ್ಕಿನ್ ಡಾಕ್ಟರ್ ಹತ್ರ, ಡರ್ಮಟಾಲಜಿಸ್ಟ್ ಹತ್ರ ಹೋಗೋದ್ ಬಿಟ್ಟು ಬ್ಯೂಟಿ ಪಾರ್ಲರ್ಗೆ ಓಡಿ ಹೋಗ್ತಾರೆ. ಬ್ಯೂಟಿ ಪಾರ್ಲರ್ ಅವರು ನಿಮ್ಗೆ ಮಾಡ್ಬೋದು, ಆದ್ರೆ ಎಲ್ಲರಿಗೂ ಗೊತ್ತಿರಲ್ಲ. ನಾವು ಏನ್ ಮಾಡ್ಬೇಕು, ಸ್ಕಿನ್ನಿನ ವಿಚಾರ ಏನಾದ್ರೂ ಬಂದ್ರೆ ನಾವು ಸ್ಕಿನ್ ಡಾಕ್ಟರ್ಗೆ ತೋರಿಸ್ಬೇಕು ಅದನ್ನು. ಹಾಗಾಗಿ ನಾನೇನ್ ಮಾಡ್ತೀನಿ ಅಂದ್ರೆ, ನಾನು ಆವಾಗದಿಂದ ಹೇಳ್ತಾ ಇದ್ದೀನಿ ಕ್ಯೂರ್ ಸ್ಕಿನ್ ಕ್ಯೂರ್ ಸ್ಕಿನ್ ಎಂದು. ಇದೇನ್ ಗೊತ್ತುಂಟಾ, ಇದೊಂದು dermatologist and doctor based app ಆಗಿದೆ. ಮನೆಯಲ್ಲೇ ಕೂತ್ಕೊಂಡು ನಮ್ಮ ಸ್ಕಿನ್ ಏನಾಗಿದೆ, ಯಾವ ರೀತಿ ಎಂತ ಪ್ರಾಬ್ಲಮ್ ಆಗಿದೆ ಎಲ್ಲವನ್ನು ನಾವು ಡಾಕ್ಟರ್ಗೆ ತೋರಿಸ್ಬೋದು ಆನ್ಲೈನ್ ಮುಖಾಂತರ. ಇದಕ್ಕೆ ನಮಗೆ ಅಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಂತ ಇಲ್ಲ, ಕಾಯ್ಬೇಕಂತ ಇಲ್ಲ.
ಏನು ಕೂಡ ಇಲ್ಲ. ಕೇವಲ ಸ್ಕಿನ್ಗೆ ಮಾತ್ರ ಅಲ್ಲ, ಫೇಸ್, ಹೇರ್ ಎಲ್ಲ ರಿಲೇಟೆಡ್ ನೀವು ಡಾಕ್ಟರ್ ಹತ್ರ ತೋರಿಸಬಹುದು. ಎಲ್ಲ ಸರ್ಟಿಫೈಡ್ ಡಾಕ್ಟರೇ ಇರ್ತಾರೆ ಇದರಲ್ಲಿ. ಹಾಗಾಗಿ ಯಾವುದೇ ರಿಸ್ಕ್ ನಿಮ್ಗೆ ಇಲ್ಲ. ತುಂಬಾ ಸಿಂಪಲ್. ಏನ್ ಗೊತ್ತುಂಟ, ನೀವು ಕ್ಯೂರ್ ಸ್ಕಿನ್ ಡೌನ್ಲೋಡ್ ಮಾಡಿ ನಿಮ್ಮ ಸ್ಕಿನ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಆದ್ರೆ ನಿಮ್ಮ ಫ್ರೆಂಡ್ ಫೋಟೋವನ್ನು ತೆಗೆದು ಅದನ್ನು ಕಳಿಸಿದ್ರೆ ಆಯ್ತು. ಅದು ತಾನಾಗೆ ಅನಾಲಿಸಿಸ್ ಮಾಡಿ ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಚಾಟ್ ಮೂಲಕ ಕೂಡ ನೀವು ಹೇಳ್ಬಹುದು, ಅಂದ್ರೆ ನಿಮ್ಗೆ ಹೇಳ್ತಾರೆ, ಅಥವಾ ನೀವು ಕಾಲ್ ಮೂಲಕ ಕೂಡ ನೀವು ನಿಮ್ಮ ಪ್ರಾಬ್ಲಮ್ ಅನ್ನು ಹೇಳ್ಬಹುದು. ಹಾಗೂ ನಿಮ್ಮ ಸ್ಕಿನ್ ಅನಾಲಿಸಿಸ್ ಮಾಡ್ತಾರೆ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ ಅವರಿಗೆ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಅದರ ಪ್ರಕಾರ ಅವರು ಒಂದು ಕಿಟ್ ರೆಡಿ ಮಾಡಿ ನಿಮ್ಗೆ ಕೊಡ್ತಾರೆ. ಅದನ್ನು ಯಾವ ಟೈಮ್ಗೆ ಹೇಗೆ ಹಾಕಬೇಕು ಅಂತ ಎಲ್ಲವನ್ನು ಹೇಳ್ತಾರೆ. ಅದಕ್ಕೆ ಒಂದು ನಿಮ್ಗೆ ಸಾಧಾರಣ 1,500 ತನಕ ಆಗುತ್ತೆ. ಇದರಲ್ಲಿ ನಿಮ್ಮ ಪ್ರಾಡಕ್ಟ್ ಬರುತ್ತೆ, ಹಾಗೂ ನಿಮ್ಮ ಡಾಕ್ಟರ್ ಫೀಸ್ ಬರುತ್ತೆ, ಹಾಗೂ ನಿಮ್ಗೆ ಡೆಲಿವರಿ ಚಾರ್ಜಸ್ ಬರುತ್ತೆ, ಇವೆಲ್ಲವೂ ಇದರಲ್ಲೇ ಬರುತ್ತೆ. ಹಾಗೂ ನಿಮ್ಗೆ 20 ಡೇಸ್ಗೆ ಒಮ್ಮೆ ಡಾಕ್ಟರ್ ಫ್ರೀ ಆಗಿ ಫಾಲೋ ಅಪ್ ಮಾಡ್ತಾನೆ ಇರ್ತಾರೆ. ಆವಾಗ ನಿಮ್ದು ಏನಾದ್ರೂ ಪ್ರಾಬ್ಲಮ್ ಇದೆ ಆದ್ರೆ ನೀವು ಮತ್ತೆ ಮತ್ತೆ ಹೇಳ್ಬಹುದು. ಗರ್ಲ್ಸ್ ಬಾಯ್ಸ್ ಯಾರು ಕೂಡ ಇದನ್ನು ನೀವು ಯೂಸ್ ಮಾಡಬಹುದು. ಓಕೆ, ಇವಾಗ ಹೊರಡೋಣ, ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬರೋಣ.
ಅಮ್ಮ ರೆಡಿ ಆಗ್ತಿದ್ದೀರಾ? ಹಾಕಿ ನೋಡಿ, ಎಲ್ಲರೂ ರೆಡಿ ಆಗ್ತಿದ್ದಾರೆ. ಮಮ್ಮಿ ಏನು ಮಾಡ್ತಿದ್ದೀರಾ?
ರೆಡಿ ಆಗೋದು ಬ್ರೇಕ್ಫಾಸ್ಟಿಗೆ. ಬ್ರೇಕ್ಫಾಸ್ಟ್ ಆಗಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ. ಹಾಗೆ
ಡಾಗಿಡನ್ ಏನು ಮಾಡ್ತಿದ್ಯಾ?
ಹಾಗೆ ಬ್ರೇಕ್ಫಾಸ್ಟ್ ಹೋಗಿ ಒಂದು ರೌಂಡ್ ಹೋಗಿ ಬರುವ ಅಂತ.
ನೀನು ಹೊರಡಲ್ವಾ ಲಿವಿ? ಹೊರಡಲ್ವಾ ನೀನು?
ಆಯಿತು, ಸಿಂಪಲ್.
ಎಂತಾಯ್ತು? ಅಷ್ಟೇನಾ?
ಮತ್ತೇನು ಎಷ್ಟು ಮಾಡಬೇಕು ನಾನು?
ಎಂತದು ಇದೆಂತ ನಿಂದು ಬೇರೆ ಹಾಕು.
ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಏನು ಪೈಲು ಕೇಳು. ಅಂಜಲಿ ಅಂಜಲಿ ಹೇಳು ನೀ ಕವಿತೆಯಲ್ಲಿ, ಕಣ್ಣಲ್ಲೇ ಕೊಲ್ಲುವ ಚಾಳಿ.
ಅಮ್ಮ
Thank you. ಹಂಗಲ್ಚೇನೆ. Okay, ನಾವಿವಾಗ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ಗ್ರೀನ್ ಲೀಫ್ ಅಂತ ಹೇಳಿ ನಮಗೆ ಸಜೆಸ್ಟ್ ಮಾಡಿದ್ರು. ಅಲ್ಲಿ ನಾವು ನಿಂತಿದ್ವಿ ನೋಡಿ ಅಲ್ಲಿ. ಹಾಗೆ ಚೆನ್ನಾಗಿದೆ, ಬ್ರೇಕ್ಫಾಸ್ಟ್ ಎಲ್ಲ ಉಂಟು ಇಲ್ಲಿ. ಈಗ ಬಿಸಿ ಬಿಸಿ ಇಡ್ಲಿ ಎಲ್ಲ ಕಾಣ್ತಾ ಉಂಟು, ಮಾಡಿದ್ದು ರವೆ ಇಡ್ಲಿ. ಹಾಗೂ ನಾವು ಶೀರಾ ಮತ್ತು ಪೂರಿ, ವಡೆ. ಹಾಗೂ ನನ್ನ ಹಸ್ಬೆಂಡ್ ಏನು ತಗೊಳ್ಳಿಲ್ಲ, ಇಡ್ಲಿ ವಡೆ ನಾನು, ನನ್ನ ಮಗ ವಡೆ, ಹೀಗೆ ತಗೊಂಡಿದ್ದೀವಿ. ನೋಡೋಣ ಹೇಗಿದೆ ಅಂತ ಹೇಳಿ ಬ್ರೇಕ್ಫಾಸ್ಟ್. ಇಡಲಿ ನಾನು ಇದನ್ನು ಎಲ್ಲಿ ಇಡಲಿ? ನನ್ನ ಹೊಟ್ಟೆಯಲ್ಲಿ ಎಲ್ಲಿ ಇಡಲಿ?
ಹೆಂಗುಂಟು? ವಡೆ ಕೂಡ ಒಳ್ಳೆದು. ನಿಮ್ದು ಹೆಂಗೆ ಉಂಟು?
ಸೂಪರ್.
ನಿಂಗೆ ಉಂಟು?
ನಿನಗೆ ಎಲ್ಲಿ ಉಂಟು? ಓಕೆ, ಹಾಗೇನೆ ಇಲ್ಲಿ ಒಂದು ಫ್ಯಾನ್ಸಿ ಸ್ಟೋರ್ ಇತ್ತು, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋದ್ವಿ. ಕೆಲವು ಐಟಮ್ಸ್ ಇಷ್ಟ ಆಯ್ತು ನಮಗೆ, ಅದನ್ನು ನಾನು ತೊಗೊಂಡಿದ್ದೀನಿ ನೋಡಿ. ಇದೊಂದು ಸರ ನನಗೆ ತುಂಬ ಇಷ್ಟ ಆಯಿತು. 300 ರುಪೀಸ್ ಏನೋ ಹೇಳಿದರು ಇದಕ್ಕೆ. ಆದರೆ ಒಂಥರ ಸಿಂಪಲ್ ಆದರೂ ತುಂಬ ಚೆನ್ನಾಗಿದೆ, ನನಗೆ ಅದು ಇಷ್ಟ ಆಯಿತು. ಹಾಗೆ ನಾನು ಅದನ್ನೊಂದು ತೊಗೊಂಡೆ. ಮತ್ತು ಕೆಲವು ವಸ್ತು ತೊಗೊಂಡು ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಬರೋದು ನಾನೇ.
ನನಗೆ ನೀವು ಹಸ್ಬೆಂಡ್.
ಓಕೆ, ಇಲ್ಲಿ ಕಾರ್ ವಾಶ್ ಮಾಡ್ತಾ ಇದ್ದಾರೆ. ನಿನ್ನೆ ಬರುವಾಗ ಫುಲ್ ಮಣ್ಣಾಗಿತ್ತಲ್ಲ.
ಮನೇಲಿ ಕ್ಲೀನ್ ಮಾಡಿ ಬಂದ್ಬಿಟ್ಟು ಇಲ್ಲಿ ಬರೋಕೆ.
ಹೌದು, ವಾಶ್ ಮಾಡಿ ಬಂದು ನಿನ್ನೆ ಒಂದು ಗಾಡಿದ್ದು ಫುಲ್ ರಟ್ಟಿದ್ದು ಇದಕ್ಕೆ. ತಂದೆ ಮಗ ಸೇರಿ ಕ್ಲೀನಿಂಗ್ ಸಾಕು, ಮತ್ತೊಮ್ಮೆ ಅಷ್ಟೇ ಆಗುತ್ತೆ ಅದು.
ಆಫ್ ಮಾಡಿ ನೀರು.
ನೀರು ಆಫ್ ಮಾಡು ರಾಯ್.
Left onto Kalidasa Road.
Okay, ಇವಾಗ ಸ್ವಲ್ಪ ಹೊತ್ತು ನಿಂತು ಊಟಕ್ಕೆ ಹೋಗೋದು. ಇವಾಗ ಊಟ ಅಂದರೆ ಹಸಿವು ಇಲ್ಲ ಯಾರಿಗೆ ಕೂಡ, ಯಾಕೆ ಗೊತ್ತಿಲ್ಲ, ಹಸಿವಿನೇ ಇಲ್ಲ. ಆದರೆ ಸ್ವಲ್ಪ ಅದು ತಿನ್ಬೇಕಲ್ವ. ಕುಣಾಲ್ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಅವರ ಆಫೀಸ್ ಉಂಟು ನೋಡಿ ಕುಣಾಲ್ ಇದು, ಅದರ ಪಕ್ಕದಲ್ಲಿ ಒಂದು
In 200 meters, turn right at Panchavati Circle onto Gokulam Main Road.
ಸಣ್ಣ ರೆಸ್ಟೋರೆಂಟ್ ಇದೆ, ಅಲ್ಲಿ ತುಂಬ ಚೆನ್ನಾಗಿ ಊಟ ಸಿಗುತ್ತೆ. ಅವತ್ತೊಮ್ಮೆ ತರಿಸಿದ್ವಿ ನಾವು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ವಿ. ಇವಾಗ ಸ್ವಲ್ಪ ಸ್ವಲ್ಪ ತಿಂದು ಬರೋದಂತ ಹೇಳಿ. ಕುಣಾಲ್ ಆಫೀಸಲ್ಲಿ ಇದ್ದೀವಿ, ನಮ್ಮನೆ ಇಲ್ಲಿ ಹಾಕಿದ್ದಾರೆ ನೋಡಿ. ಅವರ ಅಮ್ಮ ಮಾಡಿದ ಆರ್ಕಿಟೆಕ್ಟ್ ಚೆನ್ನಾಗಿದೆ. ಇನ್ನು ಬೇರೆ ಬೇರೆ ಪ್ರಾಜೆಕ್ಟ್ ಬರುವಾಗ ಬೇರೆ ಬೇರೆ ಬರುತ್ತಲ್ಲ ಕುಣಾಲಲ್ಲಿ.
ಹೌದು ಅಕ್ಕ, ಸದ್ಯಕ್ಕೆ ನಿಮ್ಮದೇ ಇನ್ನೊಂದು 2 ವರ್ಷ.
ಚೆನ್ನಾಗಿದೆ. ಹಾಗೆ ನಾನು ಹೇಳಿದ್ದಕ್ಕೆ 2 ಪ್ರಾಜೆಕ್ಟ್ ಸಿಕ್ಕಿತ್ತಂತೆ ಕುಣಾಲಿಗೆ, ಖುಷಿ ಆಯ್ತು ನನಗೆ. ತುಂಬ ಒಳ್ಳೆ ಕ್ಲೈಂಟ್ ಅಂತ ಹೇಳ್ತಾ ಇದ್ರು ಕುಣಾಲ್. ಹಾಗೂ ಒಂದು ಇದಲ್ಲ, ಎಂಥದ್ದು,
ಒಂದು ಅಪಾರ್ಟ್ಮೆಂಟ್ ಟೈಪ್ ಅಕ್ಕ, ಫ್ಲ್ಯಾಟ್ಸ್ ಟೈಪಲ್ಲಿ.
ಹಾಂ
ಇನ್ನೊಂದು ಆಂದೋಲನ ಸರ್ಕಲ್ ಹತ್ರ ಮಿಸ್ಟರ್ ಸುದರ್ಶನ್ ಅಂತ ಒಳ್ಳೆ ಕ್ಲೈಂಟ್ ಅವರು.
ಹಾಂ ಹಾಂ ಹೌದು. ಅದೇ ಅಪಾರ್ಟ್ಮೆಂಟ್ ಟೈಪ್ ಅಂದರೆ ಅದು ಎಷ್ಟು ಇದು ಮಾಡಿದ್ರಿ ನೀವು, ಎಷ್ಟು ರೂಮ್ಸ್?
ಅದು ಅಲ್ಲಿ ಅಕ್ಕ 45-60 ಅದು.
ಹಾಂ
ಗ್ರೌಂಡ್ ಫಸ್ಟ್ ಸೆಕೆಂಡ್ ಥರ್ಡ್ ಬರುತ್ತೆ ಅದು.
ಹಾಂ
ಗ್ರೌಂಡಲ್ಲಿ ಡಬಲ್ ಬೆಡ್ರೂಮು, ಫಸ್ಟ್ ಫ್ಲೋರಲ್ಲಿ 2 ಡಬಲ್ ಬೆಡ್ರೂಮು, 1 ಸಿಂಗಲ್ ಬೆಡ್ರೂಮು. ಅದೇ ಸೇಮ್ ಟಿಪಿಕಲ್ ಸೆಕೆಂಡ್ ಫ್ಲೋರ್ ಹೋಗುತ್ತೆ.
ಹಾಂ ಹಾಂ
ಥರ್ಡ್ ಫ್ಲೋರಲ್ಲಿ ತ್ರಿಬಲ್ ಬೆಡ್ರೂಮ್ ಒಂದು ಬರುತ್ತೆ ಮನೆ.
ಹಾಂ ಹೌದಾ.
ಅಲ್ಲಿ ದರ್ಶನ್ ಅಂತ ಕ್ಲೈಂಟ್ ಹೆಸರು, ಅವರು ತುಂಬ ಒಳ್ಳೆ ಜನ.
ಎಷ್ಟು ಕೊಟ್ರಿ ಬಜೆಟ್ ನೀವು, ಎಷ್ಟು ಒಟ್ಟಿಗೆ?
ಅಲ್ಲಿ ಎಲ್ಲ ಸೇರಿ ನಮಗೆ 180 ಬಿತ್ತು ಅಕ್ಕ.
180. ನೋಡಿ ಎಷ್ಟು ಕಮ್ಮಿ budget.
1 crore 80 lakh with interior.
ನಾನು ಅದೇ With interior, ನಾನು ಅದೇ ಹೇಳುದು ಕುಣಾಲ್ಗೆ. ತುಂಬ ಅವ್ರು ಹೇಳ್ತಾ ಇದ್ದಾರೆ ನಿಮ್ಮಿಂದ ಬಂದಿದ್ದಲ್ಲ ಅಕ್ಕ, ಹಾಗೆ ನಾನು ಸ್ವಲ್ಪ 10% ಇದು ಮಾಡ್ತೀನಿ ಅಂತ ಹೇಳಿದ್ದಲ್ವಾ ಹಾಗೆ ಅಂತ. ಅದಕ್ಕೆ ನಾನು ಹೇಳಿದ್ದೆ ತುಂಬ ಕಮ್ಮಿ ಆಯ್ತಲ್ಲ ಕುಣಾಲ್, ನಮ್ಮ ಆಚೆ ತುಂಬ ಜಾಸ್ತಿ ಉಂಟು ಅಂತ ಹೇಳಿ.
ನಮ್ಮ ಮನೆಗೆ ಅಷ್ಟು ಖಾಲಿ ಇದಕ್ಕೆ.
ನಮ್ಮ ಮನೆಗೆ ಖಾಲಿ ಇದಕ್ಕೆ ಅಷ್ಟು ಬೀಳುತ್ತೆ, ಅದರಲ್ಲಿ ಇವರೆಲ್ಲ ಇಂಟೀರಿಯರ್ ಫುಲ್ ಫಿನಿಶ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ಅದೇ ಎನಿಸುದು. ಹಾಗೆ ತುಂಬ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಯಾವಾಗಲೂ ಹೇಳಲ್ಲ, ನಿಮ್ಗೆ ಗೊತ್ತು, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಹಾಗೆ ಯಾರಿಗಾದರೂ ಏನಾದರೂ ಐಡಿಯಾ ಇದ್ದರೆ ನೀವು ಇದು ಮಾಡ್ಬೋದು. ಪದ್ಮ ಅವರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿ ಕೊಡ್ತಾರೆ, ಹಾಗೂ ಕುಣಾಲ್ ಅವರು ಕನ್ಸ್ಟ್ರಕ್ಷನ್ ತಗೊಳ್ತಾರೆ, ಚೆನ್ನಾಗಿದೆ. <laughs> ಕುನಾಲ್ ಆಫೀಸ್ ಉಂಟು ನೋಡಿ, ಅದರ ಪಕ್ಕದಲ್ಲಿ ಪ್ರಶಾಂತ್ ಹೋಟೆಲ್ ಅಂತ ಒಂದು ಉಂಟು, ಅಲ್ಲಿ ಬಂದಿದ್ದೇವೆ. ಇದಕ್ಕಿಂತ ಮೊದಲೊಮ್ಮೆ ಕುನಾಲ್ ನಮಗೆ ಇಲ್ಲಿ ಫುಡ್ ನಾವಿದ್ದಲ್ಲಿ ತಂದು ಕೊಟ್ಟಿದ್ದರು. ನಮಗೆ ಬೋಟಿ ಎಲ್ಲ ತುಂಬ ಇಷ್ಟ ಆಗಿತ್ತು ಇಲ್ಲಿದ್ದು ಮಟನ್ ಬೋಟಿ ಮತ್ತು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಮಾಡ್ತಾರೆ, ತುಂಬ ಅಂದರೆ ತುಂಬ ಖಾರವಾಗಿ ತುಂಬ ಟೇಸ್ಟಿಯಾಗಿತ್ತು. ಹಾಗಾಗಿ ನಾನು ಇಲ್ಲೇ ಹೋಗೋಣ ಅಂತ ಹೇಳಿದ್ದೆ. ಹಾಗೆ ಇಲ್ಲಿ ಇವಾಗ ಬಂದಿದ್ದೀವಿ. ನಿಜವಾಗ್ಲೂ ನೀವು ಒಮ್ಮೆ ಟೇಸ್ಟ್ ಮಾಡಲಿಲ್ಲ ಅಂತಾದರೆ ಇಲ್ಲಿ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ದರ್ಶನ್ ಇದ್ದಾರೆ ನೋಡಿ ಸ್ಟಾರ್, ಅವರು ಕೂಡ ಇಲ್ಲಿ ಬಂದಿದ್ದಾರೆ ಊಟಕ್ಕೆಲ್ಲ. ಹಾಗೆ ಯಾರಾದರೂ ಟ್ರೈ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ. ಇಲ್ಲಿ ಸೂಪ್ ಅಂತೂ ಸೂಪರಾಗಿತ್ತು. ಹಾಗೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲನೂ ಟೇಸ್ಟಿ ಆಗಿತ್ತು. ಅಂದರೆ ಒಂದೊಂದಕ್ಕೆ ಬೇರೆ ಬೇರೆ different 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 taste. Hi ಎಲ್ಲರಿಗೂ. ಓಕೆ, ಇವಾಗ ಊಟ ಎಲ್ಲ ಆಗಿ ಬಂದ್ವಿ ನಾವು. ಇವತ್ತು ಫಾದರ್ಸ್ ಡೇ, ಹಾಗಾಗಿ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ ವಿಡಿಯೋ ಕಾಲ್ ಮಾಡಲಿಕ್ಕೆ. ಇವರು ಕೂಡ ಇಲ್ಲಿ ಇದ್ದಾರೆ. ಹಾಗೆ ಇವಾಗ ವಿಡಿಯೋ ಕಾಲ್ ಮಾಡ್ತೀವಿ ವಿಶ್ ಮಾಡಲಿಕ್ಕೆ ನನ್ನ ಹಸ್ಬೆಂಡಿಗೆ. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪ್ರಿನ್ಸೆಸ್ ಬಜ್ಜು ಬಾಯಿಗೆ ಬಸ್ ಭಯ್ಯ.
Happy Father's Day, Appa.
Thank you, thank you, thank you.
ದರ ದರ.
Happy Father's Day, Appa. Thank you, thank you. Happy Father's Day. Thank you.
Thank you, thank you, Baba.
Levi.
Wait, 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 wait.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ.
तू ये चल
ಓಕೆ, ಇವಾಗ ನಮ್ಮೆಲ್ಲರದ್ದು ಕೂಡ ಇದಾಯ್ತು. ಎಂತ ಅಲ್ಲ, ಊಟ ಆಯ್ತು, ಹೊರಡಿ ಎಲ್ಲ ಆಯ್ತು,
ಅಂತ ಊಟ ಎಂತ ಮಾತಾಡ್ತೀಯಾ?
ಸ್ನಾನ ಎಲ್ಲ ಆಯ್ತು, ಅಮ್ಮಂದು ಹೊರಡಿ ಎಲ್ಲ ಆಯ್ತು.
ಏ ನಂದು ಆಗ್ಲಿಲ್ಲ, ಏ ನಂದು ಆಗ್ಲಿಲ್ಲ ಮಾರೆ.
ನೀವು ಒಬ್ಬರೇ ಆಗ್ಲಿಲ್ಲ, ಮತ್ತೆ ನಮ್ದೆಲ್ಲ ಆಯ್ತು. ನೀವು ಅಲ್ಲೇ ಕುತ್ಕೊಳ್ಳಿ. ನಿಮ್ಗೆಂತ ಒಂದು ಶರ್ಟ್ ಪ್ಯಾಂಟ್ ಹಾಕುದು ಹೋಗುದು, ರೆಡಿ ಮಾಡಿ ನಾನು ಇಸ್ತ್ರಿ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತೀನಿ.
ನಾನು ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿಗಳು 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 ನಾನು ಇಲ್ಲಿ ಕೂತ್ಕೊಂಡ್ರೆ ನೀವು ಹೇಗೆ ಹೋಗ್ತೀರಾ? ನಾನು ಬರ್ಲೇಬೇಕಲ್ಲ.
ಅವರು ಏನಿಲ್ಲ ಹಾಕೋದು, ಮತ್ತೆ ಹೋಗಿ ಹೊರಡಿ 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 ಅಂತ ಒಬ್ಬ ಹಾಕ್ತಾರೆ.
ಅದು ಎಷ್ಟೇ ಲಾಸ್ಟ್ ಅದು ನಿಮ್ಗೆ ಮೊದಲು ಆಗ್ತಾನಲ್ಲ ರೆಡಿ.
ಎಲ್ಲ ರೆಡಿ ಮಾಡೋದು ನಾವಲ್ಲ ನಿಮ್ದು, ಅವತ್ತು ಶೂ ಸಮೇತ ನಾವು ರೆಡಿ ಮಾಡಿ ಇಡೋದು.
ಹೊಲಿತಾಗ ಕಿರಿಯ.
ಹೋಗಿ. ಓಕೆ, ಈಗ ಸ್ವಲ್ಪ ಮೇಕಪ್ ಮಾಡೋಣ ಅಂತ ಹೇಳಿ ಫಂಕ್ಷನ್ಗೆ, ಅದು ಕೂಡ ನೈಟ್ ಫಂಕ್ಷನಿಗೆ ಎಲ್ಲ ಹೋಗುವಾಗ ಸ್ವಲ್ಪ ನಾವು ಓವರ್ ಮೇಕಪ್ ಮಾಡಿದ್ರೆ ಪರವಾಗಿಲ್ಲ ಅಲ್ಲ ಲೆವಿ? ನೀವೇ ಹೇಳುದು ಮೇಕಪ್ ಯಾಕೆ ಅಮ್ಮ ನಿಮಗೆ ಯಾವಾಗಲೂ ಹೇಳುದು ಅವನು. ಎಂತ ಹೇಳುದು ನೀನು?
ಮೇಕಪ್ ಯಾಕೆ ಹಿಂಗೆ ನ್ಯಾಚುರಲ್ ಬ್ಯೂಟಿ ಮಾಡ್ಲಿಕ್ಕೆ?
ಚೆನ್ನಾಗಿ ಕಾಣ್ತೀನಿ ಅಂತ ಹೇಳಿ. ಆದರೆ ನಮಗೆ ಹುಡುಗಿಯರಿಗೆ ಒಂಥರ ಇಷ್ಟ ಮೇಕಪ್ ಮಾಡೋದು. ಸ್ವಲ್ಪ ನಮಗೇನೋ ಒಂಥರ ಫೀಲ್ ಚೆನ್ನಾಗಿ ಬರುತ್ತೆ ಮೇಕಪ್ ಮಾಡಿ ಹೋದರೆ ಅಲ್ವಾ? ಎಂತ ಮಾಡುತ್ತೆ ಹೇಳಿ? ಇದೆಂತ ನಾನು ಸೆಗಣಿ ಹಾಕಿದಾಗ ಎಲ್ಲ ಕಡೆ ಹಾಕಿಟ್ಟಿದ್ದೀನಿ. ಅದು ಕೂಡ ಸ್ಪಾಂಜ್.
ಚಂದ ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ ಹ್ಞೂ ಎಂದಳು. ಅಂತರಂಗ ಹಾಲಾಯಿತು, ಅಂತೂ ಇಂತೂ ಹೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು ಒಪ್ಪಾಯಿತು.
ಸ್ವಲ್ಪ ಸ್ವಲ್ಪ ಆಯಿತು ಮೇಕಪ್ ನಂದು, ಸಾಕಿಷ್ಟು. ಒಂದು ಸ್ಟಿಕ್ಕರ್ ಹಾಕಿ ಹೊರಡ್ತೀನಿ, ಸ್ವಲ್ಪ ಹೊತ್ತಲ್ಲಿ ಸಿಗ್ತೀನಿ. ಓಕೆ, ನಾನಿವಾಗ ಹೊರಟಿದ್ದೀನಿ. ಯಾವ ರೀತಿ ಹೊರಟೆ ಏನೆಲ್ಲ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಯಾಕಂದರೆ ಇದರಲ್ಲಿ ಹಾಕಿದರೆ ತುಂಬ ಲಾಂಗ್ ಆಗುತ್ತೆ ಮತ್ತೆ. ಹಾಗಾಗಿ ನಾಳೆ ಸಿಗ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಅಮ್ಮ ನೋಡಿ ಎಷ್ಟು ಚೆಂದ ಕಾಣ್ತಾ ಇದ್ದಾರೆ. Okay, love you all.